ಜಾಗೃತ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಉಳ್ಳಾಲ ಇದರ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೆಯ ಸಾಲಿನ ವಾರ್ಷಿಕ ಮಹಾಸಭೆ ಭಾನುವಾರ ಶಾರದಾ ವಿದ್ಯಾನಿಕೇತನದಲ್ಲಿ ನಡೆಯಿತು. ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮ ಆರಂಭಿಸಲಾಯಿತು.
ಭೂಷಿತೆ ಸಾಗರ ಪರಿವೃತೆ ಪ್ರಪಂಚ ಪೂಜಿತೆ ಓ ಮಾತೆ ಹಿಮಗಿರಿ ಭೂಷಿತೆ ಸಾಗರ ಪರಿವೃತೆ ಪ್ರಪಂಚ ಪೂಜಿತೆ ಓ ಮಾತೆ ತಾರಾಮಂಡಲ ನೀರಾಜಿತೆಯೇ ತಾರಾಮಂಡಲ ನೀರಾಜಿತೆಯೇ ಜನನೀ ಭಾರತೀಯೇ ವಿಖ್ಯಾತೆ.
ಸಂಘದ ಅಧ್ಯಕ್ಷರಾದ ಬಿ ಆನಂದ್ ಅವರ ಅಧ್ಯಕ್ಷತೆಯಲ್ಲಿ ಮಹಾಸಭೆ ನೆರವೇರಿತು. ಪ್ರಧಾನ ವ್ಯವಸ್ಥಾಪಕಿ ಶ್ರೀಮತಿ ಮಲ್ಲಿಕಾ ವಿವಿಧ ಹೊಣೆಗಳನ್ನು ನಿಭಾಯಿಸಿದರು.
ಗತ ವರ್ಷದ ಮಹಾಸಭೆಯ ನಡಾವಳಿಗಳನ್ನು ಓದಿ ದೃಢೀಕರಿಸುವುದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯನ್ನು ಓದಿ ದಾಖಲಿಸುವುದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧಿತ ಆರ್ಥಿಕ ತಖ್ತೆ ಮತ್ತು ಅನುಪಾಲನಾ ವರದಿಯನ್ನು ಪರಿಶೀಲಿಸಿ ಅಂಗೀಕರಿಸುವುದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬಜೆಟಿಗಿಂತ ಹೆಚ್ಚಿಗೆ ಖರ್ಚಾಗಿರುವುದನ್ನು ಪರಿಶೀಲಿಸಿ ಅಂಗೀಕರಿಸುವುದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಿವ್ವಳ ಲಾಭ ರು ಒಂದು ಕೋಟಿ ಅರವತ್ನಾಲ್ಕು ಲಕ್ಷ ಅರವತ್ನಾಲ್ಕು ಸಾವಿರದ ಐವತ್ತ್ಮೂರು ಪಾಯಿಂಟ್ ಎಪ್ಪತ್ನಾಲ್ಕು ಪೈಸಾ ಉಪವಿಧಿ ಸಂಖ್ಯೆ ನೂರ ಏಳರಂತೆ ಹಂಚಿಕೆ ಮಾಡಿರುವುದನ್ನು ಅನುಮೋದಿಸುವುದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಬಜೆಟನ್ನು ಪರಿಶೀಲಿಸಿ ಅಂಗೀಕರಿಸುವುದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸನ್ನದು ಲೆಕ್ಕ ಪರಿಶೋಧಕರ ನೇಮಕಾತಿ ಬಗ್ಗೆ ಸಂಘದ ಉಪವಿಧಿ ಹತ್ತು ಮತ್ತು ಮೂವತ್ತೈದರಲ್ಲಿ ಒಂದು ಬಿ ತಿದ್ದುಪಡಿ ಮಾಡುವ ಕುರಿತು.
ಸದಸ್ಯರ ವಿವಿಧ ಅಹವಾಲು ಮತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಯಿತು. ನಂತರ ವಿದ್ಯಾನಿಧಿಯ ವಿತರಣೆ, ಸಾಧಕ ವಿದ್ಯಾರ್ಥಿಗಳಿಗೆ ಗೌರವ ಇತ್ಯಾದಿಗಳು ನೆರವೇರಿದವು.
ರಜನಿ ಇವರ ಪುತ್ರಿಯಾದ ಮನ್ವಿತಾ ಆರ್ ಕೆ, ಸೂರಜ್ ಕರ್ಕೇರ ಅವರ ಪುತ್ರಿಯಾದ ಕೀರ್ತನಾ ಎಸ್, ರವಿ ಪ್ರಸಾದ್ ಕೆ ಅವರ ಪುತ್ರರಾದ ಪುತ್ರಿಯಾದ ಜ್ಞಾನ ಆರ್.
ಸಹಕಾರ ಸಂಘದ ವಿವಿಧ ಶಾಖೆಗಳಲ್ಲಿ ಉತ್ತಮ ಗ್ರಾಹಕರನ್ನು, ಸಂಘದ ಏಳಿಗೆಗಾಗಿ ಶ್ರಮಿಸಿದ ಸಿಬ್ಬಂದಿಗಳನ್ನು ಈ ಸಂದರ್ಭ ಗೌರವಿಸಲಾಯಿತು. ಅಧ್ಯಕ್ಷರಾದ ಬಿ ಆನಂದ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಇದರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ. ಈ ಸಂದರ್ಭದಲ್ಲಿ ಜಾಗೃತ ವಿವಿಧೋದ್ದೇಶ ಸಹಕಾರ ಸಂಘವು ಸಮಾಜದಲ್ಲಿನ ಆರ್ಥಿಕವಾಗಿ ಹಿಂದುಳಿದ ಹಾಗೂ ದುರ್ಬಲ ವರ್ಗದ ವರ್ಗಗಳ ಆರ್ಥಿಕ ಸ್ಥಿತಿ ಸುಧಾರಿಸಿ ಬಡತನ ರೇಖೆಯಿಂದ ಮೇಲೆತ್ತುವ ಉದ್ದೇಶದಿಂದ ದಿನಾಂಕ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ದಿವಂಗತ ಯು ಪಿ ರಾವ್ ಮತ್ತು ಅವರ ತಂಡದಿಂದ ಈ ಸಂಸ್ಥೆಯನ್ನು ಸ್ಥಾಪಿಸಲ್ಪಟ್ಟು ಪ್ರಾರಂಭದಲ್ಲಿ ಪಡಿತರ ಅಂಗಡಿಯೊಂದಿಗೆ ಪ್ರಾರಂಭವಾಗಿ ಸಾರ್ವಜನಿಕವಾಗಿ ಸಹಕಾರ ನೀಡುತ್ತಾ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬ್ಯಾಂಕಿಂಗ್ ವ್ಯವಹಾರವನ್ನು ಪ್ರಾರಂಭಿಸಿ ಸುಮಾರು ನಲವತ್ತ ಮೂರು ವರ್ಷದ ಸೇವೆಯಲ್ಲಿ ಸೇವೆಯನ್ನು ನೀಡುತ್ತಾ ಬಂದಿರುತ್ತೇವೆ.
ಉಪಾಧ್ಯಕ್ಷರಾದ ಸುರೇಶ್ ಸಪಲ್ಯ, ನಿರ್ದೇಶಕರಾದ ಐತಪ್ಪ ಶೆಟ್ಟಿಗಾರ್, ಕರುಣಾಕರ ಆಳ್ವ, you Lakshman, Umanath Naik, you Janaki Puthran, Shashikanti Ullal, Jagadish Naik, Lokesh B Salian, Ganesh Varna, Dilip Das D ಮುಂತಾದವರು ವೇದಿಕೆಯಲ್ಲಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಉಪಾಧ್ಯಕ್ಷರಾದ ಸುರೇಶ್ ಸಪಲ್ಯ ಧನ್ಯವಾದ ಬಿತ್ತರು.